Amit Shah ಅವರೊಬ್ರು ಗೂಂಡಾ ರೌಡಿ.
ಏಯ್ ಬಾಯ್ಲಿ, ಏಯ್ ಪೊಲೀಸ್, ಹುಷಾರಾಗಿರೋ, ಅಡ್ಡ ಹಾಕ್ಬಿಟ್ಟು ನಿಲ್ಸ್ಬಿಡ್ತೀನಿ. ನನಗೇನಿಲ್ಲ, ಎತ್ತಂಗಡಿ ಆದ್ರೆ ನೀನ್ ಎತ್ತಂಗಡಿ ಆಯ್ತೀಯ.
ಸ್ನೇಹಿತರೆ, ಮೊನ್ನೆ Amit Shah ಓರ್ವ ಗೂಂಡಾ ರೌಡಿ ಅಂತ Yathindra Siddaramaiah ವಿವಾದಾತ್ಮಕ ಹೇಳಿಕೆಯನ್ನು ನೀಡಿದ್ರು. ಹಾನೂರು Congress ಕಾರ್ಯಕರ್ತರ ಸಮಾವೇಶದಲ್ಲಿ ಮಾತನಾಡಿದಂತಹ ಅವರು, ಗುಜರಾತ್ನಲ್ಲಿ ನರಮೇಧ ಮಾಡಿದವರು ಯಾರು? ಇಂತಹವರು ದೇಶದ ಉನ್ನತ ಸ್ಥಾನದಲ್ಲಿದ್ದಾರೆ. ಕ್ರಿಮಿನಲ್ ಚಟುವಟಿಕೆಯುಳ್ಳ ಇಂತಹವರನ್ನ ಮೋದಿ ತಮ್ಮ ಪಕ್ಕದಲ್ಲಿ ಕೂರಿಸಿಕೊಂಡು ಆಡಳಿತವನ್ನು ನಡೆಸ್ತಾ ಇದ್ದಾರೆ ಅಂತ ಕಿಡಿಕಾರಿದ್ದಾರೆ. 2 ಕೋಟಿ ಉದ್ಯೋಗ ಸೃಷ್ಟಿಸ್ತೇವೆ ಅಂತ ಅಂದಿದ್ರು, ಅದು ಆಗ್ಲಿಲ್ಲ. ಈಗ ನಿರುದ್ಯೋಗಿಗಳಿಗೆ ಉದ್ಯೋಗ ಸೃಷ್ಟಿ ಮಾಡೋದು ಕೇಂದ್ರ ಸರ್ಕಾರದ ಹೊಣೆ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಕಪ್ಪು ಹಣ ವಾಪಸ್ ತರ್ತೇವೆ ಅಂದಿದ್ರು ತಂದ್ರ. ಸ್ವಿಸ್ ಬ್ಯಾಂಕ್ನಲ್ಲಿ ಯಾರ ಖಾತೆ ಇದೆ ಅಂತ ಕೂಡ ಪಟ್ಟಿ ರಿಲೀಸ್ ಮಾಡಲಿಲ್ಲ. ಪೆಟ್ರೋಲ್ ಡೀಸೆಲ್ ರೇಟ್ ಹೆಚ್ಚಾಗಿ ಹೋಗಿದೆ ಅಂತ ಅಂದ್ರು. ಇನ್ನು 400ಕ್ಕೂ ಹೆಚ್ಚು ಸ್ಥಾನ ಗೆಲ್ತೀವಿ, 400ಕ್ಕೂ ಹೆಚ್ಚು ಸ್ಥಾನ ಬಂದ್ರೆ ಸಂವಿಧಾನ ಬದಲಾವಣೆ ಮಾಡೋದು ಇವರ ಹಿಡನ್ ಅಜೆಂಡಾ ಆಗಿದೆ. ದೇಶದ ಇತಿಹಾಸದಲ್ಲೇ ಪ್ರಜಾಪ್ರಭುತ್ವದ ಕತ್ತು ಹಿಸುಕುವ ಸರ್ಕಾರ ಅಂತ ಅಂದ್ರೆ ಅದು ಮೋದಿ ಸರ್ಕಾರ ಅಂತ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ರು. ಇದೀಗ ಇದರ ವಿರುದ್ಧ BJP ಕೆಂಡ ಕಾರ್ತಾ ಇದೆ. BJP ಇದೀಗ ಯತೀಂದ್ರ ವಿರುದ್ಧ ದೂರು ದಾಖಲಿಸುವಂತಹ ಯೋಚನೆಯನ್ನ ಮಾಡ್ತಾ ಇದೆ. ಇನ್ನು ಇದರ ಮಧ್ಯೆ R Ashok ತಮ್ಮ ಎಕ್ಸ್ ಖಾತೆಯಲ್ಲಿ ಒಂದು ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ. ಇದರಲ್ಲಿ DK Suresh Vidhana Soudha election ಟೈಮಲ್ಲಿ ಅವರು ರ್ಯಾಲಿ ಮಾಡಿದ್ರು. ಆ ಸಂದರ್ಭದಲ್ಲಿ ಅವರೊಂದು ಹೇಳಿಕೆ ಕೊಟ್ಟಿರೋದು ಅಂದ್ರೆ ಪೊಲೀಸರಿಗೆ ಅವಾಜ್ ಹಾಕಿರುವಂತಹ ಒಂದು ವಿಡಿಯೋ ತುಂಬಾ ವೈರಲ್ ಆಗಿತ್ತು. ಈ ವಿಡಿಯೋವನ್ನ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿರುವಂತಹ R Ashok ಅವರು ಇದಕ್ಕೆ, ಮಿಸ್ಟರ್ ಯತೀಂದ್ರ ಅವರೇ, ನಿನ್ನೆ ನಿಮ್ಮ ತಂದೆ ಸಿದ್ದರಾಮಯ್ಯನವರ ಗೂಂಡಾಗಿರಿಯ ಸ್ಯಾಂಪಲ್ ನೋಡಿದ್ರಿ, ಇವತ್ತು ನಿಮ್ಮ ಕನಕಪುರ ಪಾಳೆಗಾರರ ದಾದಾಗಿರಿ ನೋಡಿ. ಕರ್ತವ್ಯ ಮಾಡ್ತಾ ಇರುವಂತಹ ಪೊಲೀಸರಿಗೆ ಏಯ್ ಎತ್ತಂಗಡಿ ಆಗ್ತೀಯಾ ಅಂತ ಧಮಕಿ ಹಾಕೋದು ನಿಮ್ಮ ಪ್ರಕಾರ ಗಾಂಧಿಗಿರಿನ ಅಥವಾ ಗೂಂಡಾಗಿರಿನ ಅಂತ ಪ್ರಶ್ನೆ ಮಾಡಿದ್ದಾರೆ.